ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕಣ್ಣೂರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷಗಳ ಅವಧಿಗೆ ಹನ್ನೊಂದು ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರದಿಂದ ವಿ ಬಸವರಾಜು, ಕೆ ಮಂಜುನಾಥ್, ಶ್ರೀನಿವಾಸ್, ನಾಗಪ್ಪ, ಮಾಳಿಗಪ್ಪ, ಹಿಂದುಳಿದ ವರ್ಗ ಎ ಸ್ಥಾನದಿಂದ ಮುನಿಶಾಮಣ್ಣ, ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ನಟರಾಜು, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ನರಸಿಂಹರಾಜು, ಮಹಿಳಾ ಮೀಸಲು ಸ್ಥಾನದಿಂದ ಲಕ್ಷ್ಮಮ್ಮ, ಪಾರ್ವತಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಈ ಒಂದು ಸಂದರ್ಭದಲ್ಲಿ ಚುನಾವಣಾಧಿಕಾರಿ ತಿಪ್ಪಯ್ಯ ಅವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ಈ ಒಂದು ಸಂದರ್ಭದಲ್ಲಿ ನೂತನ ನಿರ್ದೇಶಕರುಗಳನ್ನು ಕಣ್ಣೂರಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾದ ರಾಮಕೃಷ್ಣಪ್ಪನವರು ಅಭಿನಂದಿಸಿ ಮಾತನಾಡಿ, ಕಣ್ಣೂರಹಳ್ಳಿ ಗ್ರಾಮದ ಡೈರಿಗೆ ಎಲ್ಲ ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾಗಲು ಪ್ರಮುಖವಾಗಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಕೋಡಿಹಳ್ಳಿ ಸುರೇಶ್ ರವರು ಸಾಕಷ್ಟು ಸಹಕಾರವನ್ನು ನೀಡಿದರು. ಜೊತೆಗೆ ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಮಾಜಿ ಸಂಸದ ಬಿ ಎನ್ ಬಚ್ಚೇಗೌಡರ ಆಶೀರ್ವಾದದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಹನ್ನೊಂದು ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾಗಲು ಸಾಧ್ಯವಾಯಿತು. ಆದ್ದರಿಂದ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಡೈರಿಯ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ನಿರ್ದೇಶಕರುಗಳು ದುಡಿಯಬೇಕು ಎಂದು ತಿಳಿಸಿದರು.
ನನ್ನ ಹೆಸರು ರಾಮಕೃಷ್ಣಪ್ಪ, ಕಣ್ಣೂರಲ್ಲಿ ಮಾಜಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು. ಹಾಗೆ ನಾವು ಕೆಲಸ ಮಾಡಿದ್ದೇವೆ. ಹಾಗೆಯೇ ಈ ಕಟ್ಟಡನೂ ನಮ್ಮ ಒಂದು ನೇತೃತ್ವದಲ್ಲಿ ಪಿ ಮುನಿರಾಜ್ ಅವರು ಅಧ್ಯಕ್ಷರಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ನಾವು ಬಸವರಾಜು, ಮುನಿರಾಜು, ನಮ್ಮ ಕಾರ್ಯದರ್ಶಿಗಳಾದಂಥ ಸೆಕ್ರೆಟ್ರಿ ವೆಂಕಟೇಶಪ್ಪನವರು ಅವರೆಲ್ಲ ಸೇರಿ ಸಮ ಎಲ್ಲ ಸಮ್ಮುಖದಲ್ಲಿ ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದ್ವಿ. ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಆಯಿತು. ಎಂಬತ್ತೆಂಟರಲ್ಲಿ ಆಗಿದ್ದು ಇದು ಬರೀ ಒಂದು ಕ್ಯಾನ್ನಿಂದ ಸ್ಟಾರ್ಟಾಗಿ ನಲವತ್ತೈವತ್ತು ಲೀಟ್ರ್ನಿಂದ ಸ್ಟಾರ್ಟಾಗಿ ಇವತ್ತು ನಮಗೆ ಹದಿನೆಂಟರಿಂದ ಎರಡು ಸಾವಿರ ಲೀಟ್ರು ಇವತ್ತು ಒಂದು ದಿನಕ್ಕೆ ಹಾಲು ಉತ್ಪಾದನೆ. ಈ ಒಂದು ಟೌನು ಇಷ್ಟೊಂದು ಹತ್ತಿರ ಇದ್ರೂ ಸೋಮೇರಿತನ ಅನ್ನೋದನ್ನು ಬಿಟ್ಟು ಜನ ಇಲ್ಲ, ವ್ಯವಸಾಯ ಬೇಕು ನಮಗೆ, ಇದರಿಂದ ಸಂಪಾದನೆ ಬೇಕು ಅಂತೇಳಿ ಹಾಲು ಒಂದು ಉತ್ಪಾದನೆಯಲ್ಲಿ ತೊಡಗಿಸ್ಕೊಂಡು ಅವರಿವತ್ತು ಎರಡು ಸಾವಿರ ಲೀಟ್ರ್ ನಮ್ಮ ಡೈರಿಗೆ ರೈತರು ಕೊಡ್ತಾಯಿದ್ದಾರೆ. ಈ ಒಂದು ಇಂಥ ಒಂದು ಡೈರಿಯನ್ನು ಇವತ್ತು ಎಲೆಕ್ಷನ್ನು ಬಂದಿರತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನಲ್ಲಿ ಸಾಲಿನವರೆಗೂ ಡೈರಿ ಎಲೆಕ್ಷನ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಊರಿನ ಮುಖಂಡರುಗಳೆಲ್ಲರೂ ಸೇರಿ ಮತ್ತು ಹೊರಗಡೆ ಇರ್ತಕ್ಕಂಥ ಕೆಲವು ಲೀಡರ್ಗಳು, ನಮ್ಮ ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣರು, ಶರತ್ ಬಚ್ಚೇಗೌಡರು, ನಾಣಿಯವರು, ಇವರೆಲ್ಲ ಸೇರಿ ಒಂದು ಸಭೆ ಮಾಡಿ ಮುಖ್ಯವಾಗಿ ನಮ್ಮ ಕೋಡಹಳ್ಳಿ ಸುರೇಶ್ ಅಣ್ಣರು ಕೊನೆಯ ತೀರ್ಮಾನವನ್ನು ಮಾಡಿ ಅವಿರೋಧವಾಗಿ ಆಯ್ಕೆಯನ್ನು ಮಾಡ್ತಕ್ಕಂಥ ಸಂದರ್ಭವನ್ನು ಒದಗಿಸ್ಕೊಟ್ಟಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಲು ಈ ಸಂದರ್ಭದಲ್ಲಿ ನಮ್ಮ ಊರಿನ ಪರವಾಗಿ ನಾನು ಇಷ್ಟಪಡ್ತೀನಿ.
ಹಾಗೆಯೇ ಇವ ಇವತ್ತು ಆಗಿರ್ತಕ್ಕಂಥ ನಿರ್ದೇಶಕರು ಎಲ್ಲರೂ ಹೊಸಬರೇ ಆಗಿದ್ದಾರೆ. ಇದು ಎಲ್ಲನೂ ಒಂದು ಒಂದು ಪಾರ್ಟಿನೇ ಅನ್ನೋದಕ್ಕಿಂತ ಸಹಮತವಾಗಿ ಒಂದು ಊರಿನ ಎಲ್ಲ ಮುಖಂಡರುಗಳ ಮುಖಾಂತರ ಈ ಒಂದು ನಿರ್ದೇಶಕಗಳನ್ನ ಆಯ್ಕೆ ಆಗಿದೆ. ಅದೊಂದು ಭಾಳಷ್ಟು ಭಾಳಷ್ಟು ಖುಷಿಯಾಗಿದೆ. ಹಿಂದೆ ಕೆಲವರು ಸುಮಾರು ಜನ ಆಗಿರ್ತಕ್ಕಂಥವರೇ ಡೈರೆಕ್ಟರ್ಗಳಾಗಿದ್ದರು, ಆಗಿರ್ತಕ್ಕಂಥವರೇ ಪ್ರೆಸಿಡೆಂಟ್ಗಳಾಗ್ತಿದ್ರು. ಈಗೆಲ್ಲ ಹೊಸ ಮುಖಗಳು ಬಂದಿದೆ. ಆ ಹೊಸ ಮುಖಗಳಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಹೊಸದಾಗಿ ನೀವೇನಾದರೂ ಈ ಒಂದು ಸಂಘಕ್ಕೆ ತಮ್ಮ ಕೊಡುಗೆಗಳನ್ನು ಕೊಡ್ರಿ. ಒಬ್ಬೊಬ್ಬರಿಗೆ ಒಂದೊಂದು ದೇವರ ಬುದ್ಧಿಶಕ್ತಿಯನ್ನು ಕೊಟ್ಟಿರ್ತಕ್ಕ ಕೊಟ್ಟಿರ್ತದೆ. ಆ ಒಂದು ಬುದ್ಧಿಶಕ್ತಿಗೆ ಪ್ರಕಾರ ನೀವೊಂದು ಹೊಸ ಹೊಸ ಒಂದು ಏನಾದರೂ ಒಂದು ಮಾಡಿ ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದ ಏಳಿಗೆಗೆ ತಮ್ಮೆಲ್ಲರೂ ತನು ಮನ ಧನ ಎಲ್ಲವನ್ನು ಇದಕ್ಕೆ ಅರ್ಪಿಸಿ ಚೆನ್ನಾಗಿ ಕೆಲಸ ಮಾಡಿರಿ, ದುಡೀರಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದಂತಹ ಮುನಿಯಪ್ಪನವರು ಮಾತನಾಡಿ, ಕಣ್ಣೂರಹಳ್ಳಿ ಡೈರಿಗೆ ಹನ್ನೊಂದು ನಿರ್ದೇಶಕರುಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕಾರ ನೀಡಿದಂತಹ ಎಲ್ಲ ಸದಸ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ನನ್ನ ಹೆಸರು ಕೆ ಎಂ ಮುನಿಯಪ್ಪ ಅಂತ ಹೇಳ್ಬಿಟ್ಟು ಕಣ್ಣೂರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೀನಿ. ಇವತ್ತು ಏನು ನಮ್ಮ ಡೈರಿ ಚುನಾವಣೆ ಬಂತು. ಆ ಒಂದು ನಮ್ಮ ಹನ್ನೊಂದು ಜನ ಸದಸ್ಯರುಗಳಿಗೂ, ನಮ್ಮ ಸುರೇಶ್ ಅಣ್ಣ ಹಾಗೂ ಶರತ್ ಗೌಡ್ರಿಗೂ, ನಾಣಿಯವ್ರಿಗೂ ನಾವು ಶುಭ ಕೋರೋಕ್ಕೆ ಇಷ್ಟಪಡ್ತೀನಿ. ಬ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು, ಸುರೇಶ್ ಅಣ್ಣವರು, ನಾಣಿಯವರು ಹಾಗೂ ನಮ್ಮ ಸದಸ್ಯರಿಗೂ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕಣ್ಣೂರಲ್ಲಿ ಜನಗಳಿಗೆ ಶುಭಾಶಯಗಳು ಹೇಳಬೇಕು. ಯಾಕಂತಂದರೆ ಒಂದೇ ಒಂದು ಸಿಂಡಿಕೇಟ್ನ ವಿರೋಧ ಇಲ್ದೇ ಒಂದೇ ಸಿಂಡಿಕೇಟ್ ಮಾಡಬೇಕು ಅಂತ ಎಲ್ಲ ನಮ್ಗೆ ಸಹಮತ ಕೊಟ್ಟು ಅವ್ರು ನಮ್ಮನ್ನು ಕೈಗೂಡಿಸಿರೋದಕ್ಕೆ ಅವ್ರಿಗೆ ನಾವು ಧನ್ಯವಾದಗಳು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಇನ್ನು ಈ ಒಂದು ಸಂದರ್ಭದಲ್ಲಿ ಡೈರಿಯ ಎಲ್ಲ ನಿರ್ದೇಶಕರುಗಳಿಗೆ ಗ್ರಾಮದ ಮುಖಂಡರುಗಳಾದ ವೆಂಕಟೇಶ್, ರಮೇಶ್, ದೇವರಾಜ್, ಶ್ರೀಧರ್, ಮಂಜುನಾಥ್, ಮುನೇಗೌಡ, ರವಿ, ಮುರಳಿ, ಸಂಪಣ್ಣ, ಮಧುಕುಮಾರ್, ರವಿಕುಮಾರ್, ಬಚ್ಚಣ್ಣ ಸೇರಿದಂತೆ ಗ್ರಾಮದ ಎಲ್ಲ ಮುಖಂಡರು ಅಭಿನಂದನೆಯನ್ನು ಇದೇ ಸಂದರ್ಭದಲ್ಲಿ ಸಲ್ಲಿಸಿದರು.